Hello friends, welcome to Kavita cooking easy method vlogs ಅಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ವಾಂಗಿಬಾತ್. ವಾಂಗಿಬಾತ್ ಹೆಂಗ್ ಮಾಡ್ತಾರೆ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತೇಳಿ ಇವತ್ತಿನ ವಿಡಿಯೋದಾಗ ನಾವು ಈಸಿಗಿಂತ ಈಸಿ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಿರೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮ್ಗ ಬಂದು ತಲುಪ್ತದೆ. ಹಂಗಂತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರಿಲಿಕ್ಕ ಹೋಗ್ಬೇಡ್ರಿ. ಮತ್ತೆ ತಡೆಯಾಕ let's start recipe. Friends, vangibath ಮಾಡಾಕ ನಮಗ್ ಬೇಕಾಗಿರೋ ಪದಾರ್ಥಗಳೇನಂತಂದ್ರೆ ಅಕ್ಕಿ. ಇಲ್ಲಿ ನಾನು ಅರ್ಧ ಕೆಜಿ ಅಷ್ಟು ಅಕ್ಕಿ ತಗೊಂಡಿನ್ರಿ, ಅದನ್ನು ಜೀರಾ ರೈಸ್ ತಗೊಂಡಿನಿ. ನಿಮ್ ಮನ್ಯಾಗ ಯಾವ ಅಕ್ಕಿ ಇದಾವಲ್ಲ ಅದು ನೀವು ತಗೋಬೋದ್ರಿ. ಆಮ್ಯಾಗ ಇಲ್ಲಿ ನೋಡ್ರಿ, ಪಾವ್ ಕಿಲೋ ಅಷ್ಟು ಬದ್ನಿಕಾಯಿ ತಗೊಂಡಿನ್ರಿ. ಬದ್ನಿಕಾಯಿ ಅನ್ನೋದು ಹಿಂಗ ದಪ್ಪಗ್ ಕಟ್ ಮಾಡ್ಕೊಂಡಿದ್ದೈತ್ರಿ. ಬದ್ನಿಕಾಯಿನಾಗ 3 ಪೀಸ್ ಆಗಂಗ ಕಟ್ ಮಾಡ್ಕೊಂಡಿನ್ರಿ. ಬಾಳ್ ತೆಳಗ್ ಕಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ಬದ್ನಿಕಾಯಿ ಜಲ್ದಿ ಕುದಿತೈತಲ್ಲ, ಹಂಗಂತೇಳಿ ನೀವು ತೆಳಗ್ ಕಟ್ ಮಾಡ್ಲಿಕ್ ಹೋಗ್ಬೇಡ್ರಿ. ಆಮ್ಯಾಗ ಇಲ್ಲಿ ನೋಡ್ರಿ ವಟಾಣಿ. ಫ್ರೆಂಡ್ಸ್, ಪೇಟ್ಯಾಗಂತೂ ಇವಾಗ ವಟಾಣಿ ಬರ್ಲಿಕತ್ತಿಲ್ರಿ, ಹಸಿ ವಟಾಣಿ ಬರ್ತೈತಲ್ಲ ಅದು ಬರ್ಲಿಕತ್ತಿಲ್ಲ ರೀ. ಹಂಗಂತೇಳಿ ನಾನು ಪಾವ್ ಕಿಲೋ ಅಷ್ಟು ಕಿರಾಣಿ ಅಂಗಡಿಯಾಗ್ರಿ, ನಾವು ರೇಷನ್ ಎಲ್ಲಾ ತಗೊಂತೀವಲ್ಲ ಕಿರಾಣಿ ಅಂಗಡಿ, ಪಾವ್ ಕಿಲೋ ಅಷ್ಟು ವಟಾಣಿ ರೀ. ಅದ್ ತಗೊಂಡ್ ಬಂದು ಒಂದಿನ ನೆನೆಸಿ ಎರಡನೇ ದಿನ ಬಂದು ಹಿಂಗ ಒಂದ್ ಬಟ್ಟೆನಾಗ ಸುತ್ತಿಟ್ಟಿನ್ರಿ. ನೀವ್ ನೋಡ್ಬೋದ್ರಿ, ಇದ್ರಾಗ ಮೊಳಕೆನು ಬಂದಾವ್ರಿ. ಇಲ್ಲಿ ನಾನು ಪಾವ್ ಕಿಲೋ ವಟಾಣಿ ಎಷ್ಟ್ ತಗೊಂಡಿನ್ರಿ. ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಹಸಿ ವಟಾಣಿ ಪ್ಯಾಟ್ಯಾಗ ಸಿಕ್ರಲ್ಲ ನೀವು ಅದ್ರೊಳಗೂ ಮಾಡ್ಬೋದ್ರಿ. ಬಾಳ ಅಂದ್ರ ಬಾಳ ಟೇಸ್ಟ್ ಆಗ್ತೈತಿ. ಹಸಿ ವಟಾಣಿ ನಂಗ್ ಸಿಕ್ಕಿಲ್ಲ ಅಂತೇಳಿ ನಾನು ಇದು ಕಿರಾಣಿ ಅಂಗಡಿಯಾಗ ತಗೊಂಡಿನ್ರಿ. ಆಮ್ಯಾಗ ಇಲ್ಲಿ ನೋಡ್ರಿ, 3 ಟಮಾಟಿ ರೀ, ಅದನ್ನು ಹಿಂಗ್ ಉದ್ದುದ್ ಕಟ್ ಮಾಡ್ಕೊಂಡಿನಿ. 2 ಉಳ್ಳಾಗಡ್ಡಿ ರೀ, ಅದನ್ನು ಹಿಂಗ ಉದ್ದುದ್ ಕಟ್ ಮಾಡ್ಕೊಂಡಿದ್ದೈತ್ರಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ. ಇಲ್ಲಿ ನೋಡ್ರಿ, ಕೊತ್ತಂಬರಿ ಅಂತೂ ಸಣ್ಣ ಕಟ್ ಮಾಡ್ಕೊಂಡಿನ್ರಿ ನಾನು. ಆಮ್ಯಾಗ 2 ಚಮಚ ಅಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿನ್ರಿ. ಬಿರಿಯಾನಿ ಎಲೆ ಅಂತಾರಲ್ರಿ, ಅದ್ ತಗೊಂಡಿದ್ದೈತ್ರಿ ಒಂದ್ 4. ಆಮ್ಯಾಗ ಒಂದ್ ಅರ್ಧ ಚಮಚ ಅಷ್ಟು ನಾನು ಅರ್ಶಿನ ಪುಡಿ ತಗೊಂಡಿನಿ. ಇಲ್ಲಿ ನೋಡ್ರಿ, ರುಚಿಗ್ ತಕ್ಕಷ್ಟು ಉಪ್ಪು, ಎಣ್ಣಿ ರೀ. ಆಮ್ಯಾಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದಂತೂ ಮಸಾಲಿಗೆ ರೀ. ಇದು ಬಂದು ನಾವು ವಾಂಗಿಬಾತದ ಪೌಡರ್ನು ಸಿಗ್ತೈತ್ರಿ, ಅಂದ್ರೆ ಕಿರಾಣಿ ಅಂಗಡ್ಯಾಗ ನೀವ್ ಕೇಳ್ ನೋಡ್ರಿ. ಒಂದ್ ವೇಳೆ ಸಿಕ್ಕ್ರೆ ನೀವು ಯೂಸ್ ಮಾಡ್ರಿ, ಒಂದ್ ವೇಳೆ ಸಿಕ್ಕಿಲ್ಲ ಅಂದ್ರೆ ಮನ್ಯಾಗ ಫ್ರೆಶ್ ಆಗಿ ಮಾಡ್ಕೋಬೋದ್ರಿ ಮಸಾಲೆ. ನೋಡ್ರಿ, 1 ಚಮಚ ಅಷ್ಟು ಉದ್ದಿನ ಬೇಳೆ ತಗೊಂಡಿನ್ರಿ, 1 ಚಮಚ ಅಷ್ಟು ಕಡ್ಲಿ ಬೇಳೆ, ಒಂದ್ 3 ಗುಂಟೂರ್ ಮೆಣಸಿನ್ಕಾಯಿ. ಖಾರ ಇರ್ತೈತ್ ಅಂತೇಳಿ ನಾನ್ ಜಾಸ್ತಿ ಹಾಕಿಲ್ಲ ರೀ. ಅರ್ಧ ಕೆಜಿಗೆ ಎಷ್ಟು ಬೇಕಾಗ್ತೈತಲ್ಲ ಅಷ್ಟು ಗುಂಟೂರ್ ಮೆಣಸಿನ್ಕಾಯಿ ತಗೊಂಡಿನ್ರಿ. ಒಂದು 3 ಗುಂಟೂರ್ ಮೆಣಸಿನ್ಕಾಯಿ. ನೋಡ್ರಿ, ಬ್ಯಾಡಗಿ ಮೆಣಸಿನ್ಕಾಯಿ ಅಂತೂ ಒಂದ್ 5 ತಗೊಂಡಿದ್ದೈತ್ರಿ. ಇದ್ ಯಾಕಂದ್ರೆ ಇದು ಕಲರ್ ಕೊಡ್ತೈತಿ, ಇದು ಖಾರ ಇರೋದಿಲ್ಲ, ಇದು ಕಲರ್ ಕೊಡೋದಿಲ್ಲ ರೀ, ಇದು ಖಾರ ಇರ್ತೈತಿ. ಹಂಗಂತೇಳಿ ಇದು 5 ತಗೊಂಡಿನ್ರಿ ಬ್ಯಾಡಗಿ ಮೆಣಸಿನ್ಕಾಯಿ, 3 ಗುಂಟೂರ್ ಮೆಣಸಿನ್ಕಾಯಿ ತಗೊಂಡಿನಿ. ನೋಡ್ರಿ, ಮರಾಠಿ ಮೊಗ್ಗ ಅಂತಾರಲ್ರಿ, ಅವೆರಡ್ ತಗೊಂಡಿದ್ದೈತ್ರಿ. 3 ಏಲಕ್ಕಿ, ಒಂದ್ 6 ಲವಂಗ. ನೋಡ್ರಿ, ಎರಡ ಎರಡು ಸಣ್ಣ ತುಕಡಿ ಚಕ್ಕೆ ತಗೊಂಡಿದ್ದೈತ್ರಿ. ಇದು ಒಂದು ಜಾವಿತ್ರಿ ರೀ. ಜಾವಿತ್ರಿ ಅಂತ ಹೇಳಿ ನೀವು ಅಂಗಡ್ಯಾಗ ಕೇಳಿದ್ರಲ್ಲ, ಕಿರಾಣಿ ಅಂಗಡಿ ಒಳಗಿರ್ಲಿ ಮಸಾಲೆ ಎಲ್ಲಿ ಮಾರ್ತಾರಲ್ರಿ, ಅದ್ ಕೇಳಿದ್ರೆ ಜಾವಿತ್ರಿ ಹೂ ಅಂದ್ರ ಇದು ಕೊಡ್ತಾರ್ರಿ. ಇಲ್ಲಿ ನಾನು ಒಂದ್ ಜಾವಿತ್ರಿ ಹಾಕಿನ್ರಿ. ಇಲ್ಲಿ ನೋಡ್ರಿ, ತುಕಡಿ ಆಗ್ಯಾವ್ರಿ ಅಷ್ಟರಿ, ಸ್ವಲ್ಪ ಜಾವಿತ್ರಿ ಹಾಕಿನ್ರಿ ನಾನು. ಇಲ್ಲಿ ನೋಡ್ರಿ, 2 ಚಮಚ ಅಷ್ಟು ಧನಿಯಾ ತಗೊಂಡಿನ್ರಿ. ಫ್ರೆಂಡ್ಸ್, ನಿಮ್ ಮನ್ಯಾಗ ಏನಾದ್ರು ಧನಿಯಾ ಇಲ್ಲ ಅಂದ್ರೆ ನೀವು ಧನಿಯಾ ಪೌಡರ್ನು ತಗೋಬೋದ್ರಿ. ಹಿಂಗ್ ಫ್ರೆಶ್ ಹಾಕೋದ್ರಿಂದ ಬಾಳ ಅಂದ್ರ ಬಾಳ ಟೇಸ್ಟ್ ಆಗ್ತೈತ್ರಿ ವಾಂಗಿಬಾತ. ಹಂಗಂತೆಲ್ಲ ಮನ್ಯಾಗ ಫ್ರೆಶ್ ರುಬ್ಬಿ ಮಾಡ್ಲಿಕತ್ತೀನಿ. ಈ ಫ್ರೆಂಡ್ಸ್, ಇದು ಅರ್ಧ ಕೆಜಿಗೆ ಎಷ್ಟು ಬೇಕಲ್ಲ ಅದಿಷ್ಟ ಹಾಕಿದ್ದೈತ್ರಿ. ನಿಮ್ಗೆ ಜಾಸ್ತಿ ಬೇಕಂದ್ರೆ ಒಂದ್ ಸ್ಟೋರ್ ಮಾಡಿ ಇಟ್ಕೋಬೋದ್ರಿ, ಒಂದ್ ಡಬ್ಬಿ ಒಳಗ್ ಹಾಕಿನೂ ಸ್ಟೋರ್ ಮಾಡ್ಕೋಬೋದ್ರಿ. ನನ್ಗ ಅರ್ಧ ಕೆಜಿಗೆ ಎಷ್ಟು ಬೇಕಲ್ಲ ಅಷ್ಟು ತಗೊಂಡಿದ್ದೈತ್ರಿ ಫ್ರೆಂಡ್ಸ್. ಇದ್ರೊಳಗೆ ಏನಾಯ್ತಲ್ರಿ, ನೀವು ಜಾಸ್ತಿ ಕಮ್ಮಿನೂ ಮಾಡ್ಕೋಬೋದ್ರಿ ಫ್ರೆಂಡ್ಸ್. ಇದಿತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ಅಡಿಗೆ ಶುರು ಮಾಡೋಣ ಬರ್ರಿ. ಮತ್ತೆ ಫ್ರೆಂಡ್ಸ್, ಮೊದ್ಲಿಗೆ ಸ್ಟವ್ ಹಚ್ಕೊಳ್ಳೋಣ್ರಿ. ಆಮ್ಯಾಗ ಒಂದ್ ತವಿ ಇಡೋಣ್ರಿ. ನೋಡ್ರಿ, ಹಿಂಗ್ ರೌಂಡ್ ಇರ್ತೈತಲ್ರಿ ಅಂತ ತವಿ ತಗೋರಿ, ಯಾಕಂದ್ರ ಹಿಂಗ್ ಉರಿಯೋವಾಗ ಹೊರಗಡೆ ಬರೋದಿಲ್ರಿ. ಇವಾಗ ಇದೇನ್ ಡ್ರೈ ಮಸಾಲೆ ಐತಲ್ರಿ, ವಾಂಗಿಬಾತಿಗ್ ಮಸಾಲೆ ಏನೈತಲ್ಲ ಅದ್ ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಹಸಿ ವಾಸನೆ ಹೋಗುವಂಗ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ, ಜಾಸ್ತಿ ಏನ್ ಬೇಡ. ಗ್ಯಾಸ್ ಫ್ಲೇಮ್ ನ ಲೋ ಇಡ್ರಿ, ಹೈ ಇಡಾಕ್ ಹೋಗ್ಬೇಡ್ರಿ. ಇವಾಗ ಮೊದಲಿಗೆ ಇದ್ರೊಳಗ ನಾವ ಕಡ್ಲಿ ಬೇಳಿ ಹಾಕೊಳ್ಳೋಣ್ರಿ. ಆಮ್ಯಾಗ ಉದ್ದಿನ ಬ್ಯಾಳಿ ನೋಡ್ರಿ, ಮರಾಠಿ ಮೊಗ್ಗು, ಇವೆಲ್ಲ ಮಸಾಲೆ ಏನಿದಾವಲ್ಲ, ಮರಾಠಿ ಮೊಗ್ಗು ಹಾಕಿದ್ವಿ, ಏಲಕ್ಕಿ ಹಾಕಿದ್ವಿ, ಲವಂಗ, ಚಕ್ಕೆ, ಜಾವಿತ್ರಿ, ಧನಿಯಾ. ಒಮ್ಮಿಕ್ಲೆನ ಮೆಣಸಿನ್ಕಾಯಿ ನೀವು ಮೊದಲು ಹಾಕ್ಲಿಕ್ ಹೋಗ್ಬೇಡ್ರಿ, ಯಾಕಂದ್ರ ಘಾಟ್ ಬರ್ತೈತ್ರಿ. ಮೊದ್ಲಿಗೆ ಇದು ಹಾಕೋರಿ. ಹಾಕೊಂಡ ಸ್ವಲ್ಪ ಹಿಂಗ ಫ್ರೈ ಮಿಕ್ಸ್ ಮಾಡ್ಕೊಂಡ್ ಬಿಡ್ರಿ. ಫ್ರೈ ಆಗಿದ್ದು ವಾಸನೆ ಬರ್ತೈತ್ರಿ, ಅವಾಗ ಇದ್ ಮಾಡಿದ್ರೆ ಸಾಕ. ಇವಾಗ ಇದ್ರೊಳಗ ಗುಂಟೂರ್ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂಡ್ಬಿಡೋಣ್ರಿ. ಹಾಕೊಂಡ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಒಮ್ಮಿಕ್ಲ ನೀವು ಹೈ ಇಟ್ರಲ್ಲ ಸುಟ್ಟೋಗ್ತೈತ್ರಿ. ಲೋನಾಗಿಟ್ಟ ಫ್ರೈ ಮಾಡ್ಕೊರಿ. ಇವಾಗ ಸ್ಟವ್ ಆಫ್ ಮಾಡ್ಬಿಡೋಣ್ರಿ, ಆಗೈತಿ. ಇವಾಗ ಇದನ್ನ ಸ್ವಲ್ಪ ತಣ್ಣಗಾಗಕ್ ಬಿಡೋಣ್ರಿ. ತಣ್ಣಗಾಗಿದ್ಮ್ಯಾಗ ಸಣ್ಣ ಜಾರ್ ಒಳಗ್ ಹಾಕಿ ನೀರ್ ಹಾಕ್ಲಾರ್ದಂಗ ಡ್ರೈ ಪೌಡರ್ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಮತ್ತೆ ಇದನ್ನ ತಣ್ಣಗಾಗಕ್ ಬಿಡೋಣ. ನೋಡ್ರಿ, ಒಂದು ಇದ ಪ್ಲೇಟ್ನಾಗ ಹಾಕಿ ನೋಡ್ರಿ, ಸ್ವಲ್ಪ ತಣ್ಣಗಾಗಕ್ ಬಿಡೋಣ. ಸ್ವಲ್ಪ ಬಿಸಿ ಐತಲ್ಲ ಹಂಗಂತೇಳಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮೊದ್ಲಿಗೆ ಸ್ಟವ್ ಆನ್ ಮಾಡ್ಕೊಳ್ಳೋಣ್ರಿ. ಆಮ್ಯಾಗ ಒಂದ್ ಬೋಗಣಿ ಇಡೋಣ್ರಿ. ಇವಾಗ ಇದ್ರೊಳಗ ಎಣ್ಣೆ ಹಾಕೊಂಡ್ರಿ. ಅರ್ಧ ಕೆಜಿ ವಾಂಗಿಬಾತ್ ಮಾಡಾಕ ನಿಮ್ಗೆ ಎಷ್ಟ್ ಎಣ್ಣೆ ಬೇಕಲ್ರಿ ಅಷ್ಟು ನೀವು ತಗೋಬೋದ್ರಿ. ಸ್ವಲ್ಪ ಕಮ್ಮಿ ಅಂದ್ರ ಕಮ್ಮಿ, ಸ್ವಲ್ಪ ಜಾಸ್ತಿ ಅಂದ್ರ ಜಾಸ್ತಿ. ಫ್ರೆಂಡ್ಸ್, ಎಣ್ಣೆ ಅಂತೂ ಬಿಸಿ ಆಗೈತ್ರಿ. ಇವಾಗ ಇದ್ರೊಳಗ ನಾವ ಉಳ್ಳಾಗಡ್ಡಿ ಹಾಕೊಂಡ್ರಿ. ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಉಳ್ಳಾಗಡ್ಡಿ ಹಾಕಿ ಉಪ್ಪು ಹಾಕೊಳ್ಳೋಣ್ರಿ. ಫ್ರೆಂಡ್ಸ್, ಉಳ್ಳಾಗಡ್ಡಿ ಹಾಕಿ ಉಪ್ಪು ಹಾಕೊಂಡ್ರೆ ಜಲ್ದಿ ಬ್ರೌನ್ ಆಗ್ತೈತ್ರಿ ಉಳ್ಳಾಗಡ್ಡಿ. ಹಂಗಂತೇಳಿ ನಾನು ಯಾವಾಗ್ಲೂ ಉಳ್ಳಾಗಡ್ಡಿ ಹಾಕಿದ್ಮ್ಯಾಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಫ್ರೆಂಡ್ಸ್, ನೆಕ್ಸ್ಟ್ ಇದ್ರೊಳಗ ನಾವು ಕರ್ಬೇವ್ ಹಾಕೊಂಡ್ರಿ. ಕರ್ಬೇವ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಉಳ್ಳಾಗಡ್ಡಿ ಅಂತೂ ಗೋಲ್ಡನ್ ಬ್ರೌನ್ ಆಗೈತ್ರಿ. ನೆಕ್ಸ್ಟ್ ಇದ್ರೊಳಗ ನಾವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಫ್ರೆಂಡ್ಸ್, ನೆಕ್ಸ್ಟ್ ಇದ್ರೊಳಗ ನಾವ ಟಮಾಟಿ ಹಾಕೊಳ್ಳೋಣ್ರಿ. ಪಕ್ಕಡ್ ಇಟ್ಕೊಂಡು ಫ್ರೈ ಮಾಡ್ಕೊಂತೀನಿ, ಯಾಕಂದ್ರೆ ಜಾರಾಕತ್ತೈತಿ ಬೋಗಣಿ ಹಂಗಂತೇಳಿ ಪಕ್ಕಡಿ ಇಟ್ಕೊಂಡು ಫ್ರೈ ಮಾಡ್ಕೊಂತೀನಿ. ನೀವು ಒಂದ್ ಅರ್ಬಿ ಇಲ್ಲಕಂದ್ರ ಪಕ್ಕಡಿ ಇಟ್ಕೊಂಡ ಫ್ರೈ ಮಾಡ್ರಿ, ಏನಾದ್ರು ಬೋಗಣಿ ಗಿಗಣಿ ಜಾರಿದ್ರಲ್ಲ ಮತ್ತ ಕಾಲ್ ಸುಡೋ ಪರಿಸ್ಥಿತಿ ಬರ್ತೈತಿ. ಫ್ರೆಂಡ್ಸ್, ನೆಕ್ಸ್ಟ್ ಇದ್ರೊಳಗ ನಾವ ಬಿರಿಯಾನಿ ಎಲಿ ಹಾಕೊಂಡ್ರಿ. ನೆಕ್ಸ್ಟ್ ಇದ್ರೊಳಗ ನಾವ ಅರ್ಶಿನ ಪುಡಿ ಹಾಕೊಳ್ಳೋಣ. ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಫ್ರೆಂಡ್ಸ್, ನೀವು ಯಾವಾಗ್ಲೂ ಅಡ್ಗಿ ಮಾಡುವಾಗ ಗ್ಯಾಸ್ ಫ್ಲೇಮ್ ನ ಹೈ, ಮೀಡಿಯಂ, ಲೋ ಮೂರನು ಇದ್ ಮಾಡ್ಕೊಂತೀರಿ. ಒಮ್ಮಿಕ್ಲ ನೀವು ಹೈ ಇಟ್ರ ಏನಾಗ್ತೈತ್ರಿ, ಸುಟ್ಟೋಗ್ತೈತ್ರಿ. ಒಮ್ಮಿಕ್ಲೇನ್ ಲೋ ಇಟ್ರ ಏನಾಗ್ತೈತ್ರಿ, ಎಣ್ಣಿ ವಾಸನೆ ಬರ್ತೈತ್ರಿ. ಫ್ರೆಂಡ್ಸ್, ಯಾವಾಗ್ಲೂ ನಾನು ಇದ ಹೇಳ್ತಿರ್ತೀನಿ ನಿಮ್ಗ. ಈಗ ನೋಡ್ರಿ, ಟಮಾಟೆ ಅಂತೂ ಕುದ್ದಾವ್ರಿ. ನೆಕ್ಸ್ಟ್ ಇದ್ರೊಳಗ ನಾವ ವಟಾಣಿ ಹಾಕೊಳ್ಳೋಣ. ಫ್ರೆಂಡ್ಸ್, ಮೊದ್ಲಿಗೆ ವಟಾಣಿ ಹಾಕೊಂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಯಾಕೆ ಹೇಳ್ರಿ, ವಟಾಣಿ ಗಟ್ಟಿ ಇರ್ತೈತಲ್ರಿ. ಹಸಿ ವಟಾಣಿ ಅಂದ್ರೆ ಈಗ ನಾವ್ ಪ್ಯಾಟ್ಯಾಗ ಸಿಗ್ತೈತಲ್ರಿ ಹಸಿ ವಟಾಣಿ ಅಂತ ತಗೊಂಡ್ ಬಂದ್ ನಾವ್ ಮಾಡಿದ್ರೆಲ್ಲ ಅಷ್ಟೇನು ಇದು ಅನ್ಸೋದಿಲ್ರಿ. ಇದು ಸ್ವಲ್ಪ ಗಟ್ಟಿ ಇರ್ತೈತಲ್ರಿ, ಹಂಗಂತೇಳಿ ನಾನು 2 ದಿನ ನೆನ್ಸಿದ್ದೈತಿ. ಇದು ಗಟ್ಟಿ ಇರ್ತೈತ್ರಿ, ಹಂಗಂತೇಳಿ ಮೊದಲಿಗ ವಟಾಣಿ ಹಾಕಿದ್ದೈತ್ರಿ. ನೆಕ್ಸ್ಟ್ ಇದ್ರೊಳಗ ನಾವು ಬದ್ನಿಕಾಯಿ ಹಾಕೊಳ್ಳೋಣ್ರಿ. ಬದ್ನಿಕಾಯಿ ಬಂದ್ ಕಟ್ ಮಾಡುವಾಗ ನೀರೊಳಗ ಸ್ವಲ್ಪ ಉಪ್ಪು ಹಾಕೊಂಡು ಕಟ್ ಮಾಡಿದ್ದೈತ್ರಿ. ಇಲ್ಲಕಂದ್ರ ಬದ್ನಿಕಾಯಿ ಕಲರ್ ಚೇಂಜ್ ಆಗಿ ಕರ್ರಗಾಗ್ಬಿಡ್ತೈತ್ರಿ. ಹಂಗಂತೇಳಿ ನೋಡ್ರಿ, ಬದ್ನಿಕಾಯಿ ಹಾಕೊಳ್ಳೋಣ. ಬಟಾಣಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮ್ಯಾಗ ಆಮೇಲೆ ಹಾಕೊಂಡ್ರಿ. ಒಮ್ಮಿಕ್ಲನ ಹಾಕಿದ್ರ ಬದ್ನಿಕಾಯಿ ಹಾಕಿದ್ರೆ ಏನಾಗ್ತೈತ್ರಿ, ಮೆತ್ತಗಾಗ್ಬಿಡ್ತೈತ್ರಿ. ಯಾಕಂದ್ರೆ ಬದ್ನಿಕಾಯಿ ಜಲ್ದಿ ಕುದಿತೈತಲ್ಲ, ಹಂಗಂತೇಳಿ ನೋಡ್ರಿ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದ್ರೊಳಗ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಸ್ವಲ್ಪ ಸ್ವಲ್ಪ ನೀರ್ ಹಾಕೊಳ್ಳೋಣ, ಜಾಸ್ತಿ ಏನ್ ಬೇಡ. ಸ್ವಲ್ಪ ಕುದಿಬೇಕ್ರಿ, ಹಂಗಂತೇಳಿ ನಾ ಸ್ವಲ್ಪ ನೀರ್ ಹಾಕಿನಿ, ಜಾಸ್ತಿ ಏನ್ ಹಾಕಿಲ್ಲ ರೀ. ಫ್ರೆಂಡ್ಸ್, ನೆಕ್ಸ್ಟ್ ಇದ್ರೊಳಗ ನಾವ ಇದೇನ್ ಮಸಾಲಿ ಮಾಡ್ಕೊಂಡ್ ಇಟ್ಕೊಂಡಿದ್ವಲ್ರಿ, ವಾಂಗಿಬಾತ್ ಮಸಾಲಿ, ಡ್ರೈ ಮಸಾಲಿ, ಅದ್ ಇವಾಗ ಹಾಕೊಂಡ್ಬಿಡೋಣ್ರಿ ಇದ್ರೊಳಗ. ನೋಡ್ರಿ, ಪೂರ್ತಿ ಹಾಕ್ಲಿಕತ್ತೀನಿ ನಾನು. ಟೇಸ್ಟ್ ಭಾಳ ಅಂದ್ರ ಭಾಳ ಚಲೋ ಇರ್ತೈತ್ರಿ. ಯಾಕಂದ್ರೆ ಫ್ರೆಂಡ್ಸ್, ಇದು ಅರ್ಧ ಕೆಜಿಗೆ ಎಷ್ಟು ಬೇಕಲ್ಲ ಮಸಾಲಿ ಅಷ್ಟ ಮಾಡೀನ್ರಿ ನಾನು. ಹಂಗಂತೇಳಿ ಪೂರ್ತಿ ಮಸಾಲಿ ಹಾಕಿನ್ರಿ. ವಾಸನೆ ಅಂತೂ ಘಮ ಘಮ ಬರಾಕತೈತ್ರಿ ಮಸಾಲಿದ. ನೋಡ್ರಿ, ಮಸಾಲೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ನೋಡ್ರಿ, ಸ್ವಲ್ಪ ನೀರ್ ಹಾಕಿನ್ರಿ. ಅಂದ್ರೆ ಒಂದ್ ಗ್ಲಾಸ್ ನೀರಷ್ಟ ಇವಾಗ ಯೂಸ್ ಮಾಡೀನ್ರಿ ನಾನು. ಅಂದ್ರೆ ಸ್ವಲ್ಪ ವಟಾಣಿ ಕುದಿಬೇಕಲ್ರಿ, ಹಂಗಂತೇಳಿ ಒಂದ್ ಗ್ಲಾಸ್ ಅಷ್ಟು ನೀರ್ ನಾನು ಯೂಸ್ ಮಾಡೀನಿ ನೋಡ್ರಿ. ಇವಾಗ ಒಂದ್ 2 ನಿಮಿಷ ಕುದಿಸ್ಕೊಳ್ಳೋಣ್ರಿ ಮಸಾಲಿನ. ಫ್ರೆಂಡ್ಸ್, ಇನ್ನವರೆಗೂ ನಮ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮ್ಗ ಬಂದು ತಲುಪ್ತೈತಿ. ಹಂಗಂತೇಳಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ನಮ್ ಚಾನಲ್ ಸಪೋರ್ಟ್ ಮಾಡ್ತಾ ಇರ್ರಿ. ನಿಮ್ ಸಪೋರ್ಟ್ ಇಲ್ದಂಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇವಾಗಂತೂ ಇದು ಕುದಿಯಾಕತೈತ್ರಿ ನೋಡ್ರಿ. ತಳ ಇಡ್ಲಾರ್ದಂಗ್ ಸ್ವಲ್ಪ ಇದು ಮಾಡ್ಕೊಂಡ್ ನೋಡ್ತೇವ್ರಿ. ಮಸಾಲೆ ಅಂತೂ ತಳ ಹಿಡಿದ್ರಲ್ಲ ಇದು ವಾಸನೆ ಬಂದು ಬಿಡ್ತೈತ್ರಿ. ಹಂಗಂತೇಳಿ ಸ್ವಲ್ಪ ನೋಡ್ತೇವ್ರಿ ಅಡ್ಗಿ ಮಾಡುವಾಗ. ಇವಾಗಂತೂ ಇದು ಫ್ರೈ ಆಗೈತ್ರಿ. ಇವಾಗ ಇದ್ರೊಳಗ್ ನಾವ ಅಕ್ಕಿ ಹಾಕೊಂಡ್ರಿ. ಅಕ್ಕಿ ಅಂತೂ 2 ಸರಿ ನೀರೊಳಗ್ ಸ್ವಚ್ಛಂಗ್ ತೊಳೆದಿದ್ದೈತ್ರಿ. ಇವಾಗ ಅಕ್ಕಿ ಹಾಕೊಂಡ್ಬಿಡೋಣ ನೋಡ್ರಿ. ಸ್ವಲ್ಪನು ಬಿಡ್ಲಾರ್ದಂಗ ಹಾಕೋರಿ, ವೇಸ್ಟ್ ಮಾಡಾಕ್ ಹೋಗ್ಬೇಡ್ರಿ. ಅಕ್ಕಿ ಹಾಕಿ ಚಲೋ ಮಿಕ್ಸ್ ಮಾಡ್ಕೋರಿ. ಇವಾಗ ನೀರ್ ಹಾಕೊಂಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಈ ಗ್ಲಾಸಿಂದ ನಾನು 2.5 ಗ್ಲಾಸ್ ಅಷ್ಟ ಅಕ್ಕಿ ತಗೊಂಡೇನ್ರಿ. ಅಂದ್ರೆ ಅರ್ಧ ಕೆಜಿ ಅಷ್ಟ ಅಕ್ಕಿಗ ಈ ಗ್ಲಾಸಿಂದ 2.5 ಗ್ಲಾಸ್ ಅಕ್ಕಿ ಆಗ್ತೈತ್ರಿ ಅರ್ಧ ಕೆಜಿಗ. ಇವಾಗ 2.5 ಗ್ಲಾಸ್ ಅಕ್ಕಿಗ ಇಲ್ಲಿ ನೋಡ್ರಿ 5 ಗ್ಲಾಸ್ ಅಷ್ಟು ನೀರ್ ಹಾಕೊಂಡ್ರಿ. ಒಂದ್
2, 3, 4, 5.
ಫ್ರೆಂಡ್ಸ್, ನಿಮ್ಗ ಮೆಜರ್ಮೆಂಟ್ ಹೆಂಗಂತೇಳಿ ತೋರ್ಸ್ಲಿಕತ್ತೀನ್ರಿ. ಅಲ್ತಿಗ ಈ ಗ್ಲಾಸಿಂದ 2.5 ಗ್ಲಾಸ್ ಅಷ್ಟ್ ನಾನು ಅಕ್ಕಿ ಹಾಕಿದ್ರೆ, ಇದ ಗ್ಲಾಸಿಂದ ನಾನು 5 ಗ್ಲಾಸ್ ಅಷ್ಟು ನೀರ್ ಹಾಕಿನ್ರಿ. ಇವಾಗ ಸ್ಟಾರ್ಟ್ ಮಾಡ್ತಾರಲ್ರಿ ಅಡ್ಗಿ ಮಾಡೋದು, ಅವ್ರಿಗ್ ಗೊತ್ತಿರೋದಿಲ್ರಿ. ಹಂಗಂತೇಳಿ ನಾನು ಅವ್ರಿಗೆ ಈಸಿ ಆಗ್ಲಿ ಅಂತೇಳಿ ಇವಾಗ ಇವಾಗ ಸ್ಟಾರ್ಟಿಂಗ್ ಮಾಡ್ತಾರಲ್ರಿ ಅಡ್ಗಿ, ಅವ್ರಿಗೆ ಈಸಿ ಆಗ್ಬೇಕಂತೇಳಿ ನಾನು ಹೇಳಿಕತ್ತೀನ್ರಿ. ಹೆಂಗ್ ಮೆಜರ್ಮೆಂಟ್ ಒಳಗ್ ನಾವ ನೀರ್ ಹಾಕ್ಬೇಕಂತೇಳಿ. ನೋಡ್ರಿ, ನೀರ್ ಹಾಕಿ ಹಿಂಗ್ ಮಿಕ್ಸ್ ಮಾಡ್ಕೋರಿ. ಫ್ರೆಂಡ್ಸ್, ನೀವು ಅಕ್ಕಿ ಹಾಕಿದ ತಕ್ಷಣ ಹಂಗ ಬಿಟ್ರಲ್ಲ ಸುಟ್ಟೋಗ್ತೈತ್ರಿ. ಅಕ್ಕಿ ಹಾಕಿದ್ಮ್ಯಾಗು ಮಿಕ್ಸ್ ಮಾಡ್ಬೇಕ್ರಿ, ಮತ್ತ ನೀರ್ ಹಾಕ್ತಿವಲ್ಲ, ನೀರ್ ಹಾಕಿದ್ಮ್ಯಾಗ್ನು ಹಿಂಗ್ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾವಾಗ ಅಕ್ಕಿ ಒಂದ್ಸರಿ ಕುದಿಯೋ ಸ್ಟಾರ್ಟ್ ಆಗ್ತೈತಲ್ಲ ಆವಾಗ ತಳ ಹಿಡಿಯೋದಿಲ್ರಿ. ಇದೊಂದ್ ಜ್ಞಾಪಕ ಇಟ್ಕೋರಿ ನೀವು. ಯಾವಾಗ ಅಕ್ಕಿ ಕುದಿತಿರ್ತೈತಲ್ಲ ಆವಾಗ ತಳ ಹಿಡ್ಕೊಳ್ಳೋದಿಲ್ರಿ. ಒಮ್ಮಿಕ್ಲ ನಾವ್ ಅಕ್ಕಿ ಹಾಕಿ ಹಾಗೆ ಒಮ್ಮಿಕ್ಲ ನಾವ್ ಅಕ್ಕಿ ಹಾಕಿ ಕೈ ಬಿಟ್ರೆ ಏನಾಗ್ತೈತ್ರಿ, ಅದ್ ಸುಟ್ಟೋಗ್ತೈತ್ರಿ. ಕೆಳಗಡೆ ಅಂತೂ ಸುಟ್ಟಿದ್ ಹಂಗ ಇರ್ತೈತ್ರಿ. ಫ್ರೆಂಡ್ಸ್, ಅಕ್ಕಿ ಅಂತೂ ಸುಟ್ರಲ್ಲ ಅಷ್ಟೇನು ಚಲೋ ಆಗೋದಿಲ್ರಿ ವಾಂಗಿಬಾತ್. ಹಂಗ ಅಂತೇಳಿ ನಿಮ್ಗೆ ಹೇಳಿಕತ್ತೀನಿ ನೋಡ್ರಿ. ಹಿಂಗ್ ಮಿಕ್ಸ್ ಮಾಡ್ಕೋರಿ. ಇವಾಗ ಉಪ್ಪು ನೋಡ್ಕೊಂಡ್ ನೀವ ಸ್ವಲ್ಪ ಉಪ್ಪು ಹಾಕೋಬೋದ್ರಿ. ಉಪ್ಪಂತೂ ಸ್ವಲ್ಪ ಕಮ್ಮಿ ಐತ್ರಿ, ಇದ್ರೊಳಗ್ ನಾನ್ ಸ್ವಲ್ಪ ಹಾಕ್ತೀನಿ ಉಪ್ಪು. ಉಪ್ಪು ಹಾಕಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಲಾಸ್ಟಿಗೆ ಇದ್ರೊಳಗ್ ನಾವು ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ನೋಡ್ರಿ, ಕುದಿಯಾಕತೈತಲ್ಲ ಅವಾಗ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ.
ಕೊತ್ತಂಬರಿ ಸೊಪ್ಪು ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ವಾಂಗಿಬಾತ್ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತ್ರಿ. ಮನ್ಯಾಗ ಒಂದ್ಸರಿ ನೀವು ತಪ್ಪದೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಕಾಮೆಂಟ್ ಒಳಗಂತೂ ತಿಳಿಸೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ ಹೆಂಗಾಗೈತೆ ಅಂತೇಳಿ ವಾಂಗಿಬಾತ್. ಫ್ರೆಂಡ್ಸ್, ನಿಮ್ಗೆ ಈಸಿ ಆಗ್ಬೇಕಂತ ಪ್ರತಿಯೊಂದು ವಿಡಿಯೋನಾಗ ನಿಮ್ಗೆ ಅಡಿಗೆ ಅಂತೂ ಈಸಿಂದ ಈಸಿನ ಹೇಳ್ಕೊಡ್ತಿರ್ತೀನಿ, ಯಾಕಂದ್ರೆ ನೀವು ನೋಡಿ ಮಾಡಿ ಕಲಿಬೇಕಂತೇಳಿ. ಫ್ರೆಂಡ್ಸ್, ಇವಾಗ ಮುಚ್ಚಳ ಮುಚ್ಚನ್ರಿ. ಇಲ್ಲಿ ನೋಡ್ರಿ, ಒಮ್ಮೆಕ್ಲೇನು ಪೂರ್ತಿ ಮುಚ್ಚಳ ಮುಚ್ಚಾಕ್ ಹೋಗ್ಬೇಡ್ರಿ, ಸ್ವಲ್ಪ ಹಿಂಗ ತೆಗ್ದಿಡ್ರಿ. ಪೂರ್ತಿ ಮುಚ್ಚಿದ್ರೆ ಏನಾಗ್ತೈತ್ರಿ, ಉಕ್ಕಿ ಎಲ್ಲಾ ಹೊರಗ್ ಬಂದ್ ಬಿಡ್ತೈತ್ರಿ ನೀರ್. ಅಡಿಗೆನೂ ವೇಸ್ಟ್, ಗ್ಯಾಸ್ ಕಟ್ಟಿನೂ ವೇಸ್ಟ್ ರೀ. ಹಂಗಂತೇಳಿ ಇಲ್ಲಿ ನೋಡ್ರಿ, ಸ್ವಲ್ಪ ಹಿಂಗ ಸ್ವಲ್ಪ ಮುಚ್ಚ್ರಿ, ಯಾಕಂದ್ರೆ ಒಂದ್ ಕಡೆಯಿಂದ ಹಿಂಗ್ ಮಾಡ್ರಿ. ಇಷ್ಟ ಮಾಡಿದ್ರಲ್ಲ ಕುದಿತೇ ಇರ್ತೈತ್ರಿ, ನಿಮ್ಗೂ ಗೊತ್ತಾಗ್ತೈತಿ. ಫ್ರೆಂಡ್ಸ್, ಇವಾಗ ಮುಚ್ಚಳ ತೆಗೆದ್ ನೋಡೋಣ್ರಿ. ಇಲ್ಲಿ ನೋಡ್ರಿ, ಕುದಿಯಾಕತೈತಲ್ಲ, ಇನ್ನ ಸ್ವಲ್ಪ ಕುದಿಬೇಕ್ರಿ. ದಮ್ಮಗ್ ಬಿಡ್ಬೇಕಂದ್ರ ನಾವ್ ದಮ್ಮಗ್ ಬಿಡ್ತೀವಲ್ಲ, ಇನ್ನ ಸ್ವಲ್ಪ ಕುದಿಬೇಕ್ರಿ. ಫ್ರೆಂಡ್ಸ್, ವಾಂಗಿಬಾತಿಗೆ ನೀವು ಎಷ್ಟು ಬದ್ನಿಕಾಯಿ ಜಾಸ್ತಿ ಹಾಕ್ತಿರಲ್ಲ ಅಷ್ಟು ಟೇಸ್ಟ್ ಇರ್ತೈತ್ರಿ. ಫ್ರೆಂಡ್ಸ್, ಇಲ್ಲಿ ನಾನು ಅರ್ಧ ಕಿಲೋ ಅಕ್ಕಿಗ ಪಾವ್ ಕಿಲೋ ಅಷ್ಟು ಬದ್ನಿಕಾಯಿ ಹಾಕಿನ್ರಿ. ಪಾವ್ ಕಿಲೋ ಬದ್ನಿಕಾಯಿ, ಪಾವ್ ಕಿಲೋ ವಟಾಣಿ ಹಾಕಿದ್ದೈತ್ರಿ. ನೋಡ್ರಿ, ನಾ ಸ್ವಲ್ಪ ಕುದಿಯಾಕ್ ಬಿಡೋಣ್ರಿ. ಫ್ರೆಂಡ್ಸ್, ನೀರಂತೂ ಭಾಳ ಅಂದ್ರ ಭಾಳ ಕಮ್ಮಿ ಐತ್ರಿ. ಇಲ್ಲಿ ನೋಡ್ರಿ, ನೀರಂತೂ ಇಲ್ಲೇ ಇಲ್ಲ ರೀ. ಇವಾಗ ಏನ್ ಮಾಡೋಣ್ರಿ, ಮುಚ್ಚಳ ಮುಚ್ಚಿ ಒಂದ್ 10ರಿಂದ 15 ನಿಮಿಷ ದಮ್ಮಿಗ್ ಬಿಡೋಣ್ರಿ. ನೋಡ್ರಿ, ಲೋ ಫ್ಲೇಮ್ನಾಗ 10ರಿಂದ 15 ನಿಮಿಷ ದಮ್ಮಿಗ್ ಬಿಡೋಣ. ಫ್ರೆಂಡ್ಸ್, ಮುಚ್ಚಳ ಮುಚ್ಚಿ ಒಂದ್ 10 ನಿಮಿಷ ದಮ್ಮಿಗ್ ಬಿಡೋಣ್ರಿ. ಆಮ್ಯಾಗ ನೋಡೋಣ್ರಿ ವಾಂಗಿಬಾತ್ ಹೆಂಗಾಗೈತೆ ಅಂತೇಳಿ. ಬರ್ರಿ ಮತ್ತ 10 ನಿಮಿಷ ಆದ್ಮ್ಯಾಗ ನೋಡೋಣ ಹೆಂಗಾಗೈತೆ ಅಂತೇಳಿ. ಇವಾಗಂತೂ ದಮ್ಮಿಗ್ ಬಿಟ್ಟಿದ್ದೈತ್ರಿ. ಫ್ರೆಂಡ್ಸ್, 10 ನಿಮಿಷ ಅಂತೂ ಆಗೈತ್ರಿ. ಇವಾಗ ನೋಡೋಣ್ರಿ, ದಮ್ಮಿಗ್ ಬಿಟ್ಟಿದ್ವಲ್ಲ ವಾಂಗಿಬಾತ್. ವಾ, ನೋಡ್ರಿ ಎಷ್ಟ್ ಚಲೋ ದಮ್ಮಿಗ್ ಆಗೈತಿ. ಇವಾಗ ನೋಡ್ರಿ, ನೋಡೋಣ ಹೆಂಗಾಗೈತಿ ಅಂತೇಳಿ. ನೋಡ್ರಿ, ಎಷ್ಟು ಚಲೋ ಆಗೈತಿ ನೋಡ್ರಿ, ಉದುರ್ ಉದುರ್ ಆಗೈತ್ರಿ ವಾಂಗಿಬಾತ್ ಅಂತೂ. ಫ್ರೆಂಡ್ಸ್, ವಾಂಗಿಬಾತ್ ಅಂತೂ ಆಗೈತ್ರಿ. ಸ್ಟೋವ್ ಆಫ್ ಮಾಡೋಣ್ರಿ. ಫ್ರೆಂಡ್ಸ್, ವಾಂಗಿಬಾತ್ ಅಂತೂ ರೆಡಿ ಐತ್ರಿ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ ಮತ್ತೆ. ಫ್ರೆಂಡ್ಸ್, ರೆಡಿ ಐತ್ರಿ ಬಿಸಿ ಬಿಸಿ ವಾಂಗಿಬಾತ್. ಈ ವಾಂಗಿಬಾತ್ ಹೆಂಗ್ ಮಾಡ್ತಾರ ಅಂತೇಳಿ ಇವತ್ತಿನ ಈ ವಿಡಿಯೋದಾಗ ನಿಮ್ಗೆ ಈಸಿ ಇಂದ ಈಸಿ ಹೇಳ್ಕೊಟ್ಟಿನಿ. ನೀವು ಒಂದ್ಸರಿ ಮನ್ಯಾಗ ತಪ್ಪದೇ ಟ್ರೈ ಮಾಡ್ರಿ. ಕಮೆಂಟ್ ಒಳಗಂತೂ ತಿಳಿಸೋದಂತೂ ಮರಿಲಿಕ್ಕ ಹೋಗ್ಬೇಡ್ರಿ. ಫ್ರೆಂಡ್ಸ್, ಈ ವಾಂಗಿಬಾತ್ ನಿಮ್ಗೆ ಇಷ್ಟ ಆಗಿದ್ರೆ ಬಹಳಷ್ಟು ಭಾಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ ಚಾನೆಲ್ ಸಪೋರ್ಟ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರಿಲಿಕ್ಕ ಹೋಗ್ಬೇಡ್ರಿ. ನಮ್ ಚಾನೆಲ್ ಸಪೋರ್ಟ್ ಮಾಡ್ತಾ ಇರ್ರಿ. ನಿಮ್ ಸಪೋರ್ಟ್ ಇಲ್ದಂಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದ್ ರೆಸಿಪಿನಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.